ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kiran. Welcome back to Money and Mind Kannada YouTube channel. ಇವತ್ತಿನ ವಿಶೇಷ ಟಾಪಿಕ್ ಏನಪ್ಪಾ ಅಂತಂದ್ರೆ, ನನ್ನ ಪೋರ್ಟ್ಫೋಲಿಯೋದಲ್ಲಿ ಇದ್ದಂತಹ ಒಂದು ಸ್ಟಾಕ್ ಬಗ್ಗೆ, ಒಂದು ಶೇರ್ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಯಾಕಂತಂದ್ರೆ ಈ ಚರ್ಚೆಯಿಂದ ಡೆಫಿನೆಟ್ಲಿ ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಕಲಿಬೇಕಾಗಿರುವಂಥ ಒಂದು ಇಂಪಾರ್ಟೆಂಟ್ ಲೆಸನ್ನ ಕಲಿತೀರಾ. ಯಾಕೆ ಅಂತ ಹೇಳಿದ್ರೆ, ಈ ಸ್ಟಾಕ್ನ ಅಥವಾ ಈ ಕಂಪನಿನ ನಾನು ತುಂಬ ಬೇಗನೆ ತಗೊಂಡು ತುಂಬ ಬೇಗ ಕಮ್ಮಿ ಲಾಭಕ್ಕೆ ಮಾರ್ಕೊಂಡ್ಬಿಡ್ತೀನಿ. ಅಕಸ್ಮಾತ್ ಏನಾದರೂ ಈ ಸ್ಟಾಕ್ನ, ಈ ಕಂಪನಿನ ನಾನು ಇವತ್ತು ಇಟ್ಕೊಂಡಿದ್ದಿದ್ರೆ ನಾನು 4 ಲಕ್ಷಕ್ಕಿಂತ ಜಾಸ್ತಿ ಲಾಭನ ಮಾಡ್ಬೋದಾಗಿತ್ತು. ಆ ಒಂದು ಸಣ್ಣ ಮಿಸ್ಟೇಕಿಂದ ಆ 4 ಲಕ್ಷ ಲಾಭನ ನಾನು ಕಳ್ಕೊತೀನಿ. ಬರೀ 60,000 ರೂಪಾಯಿ ಲಾಭಕ್ಕೆ ನಾನು ಆ ಕಂಪನಿ ಶೇರ್ಗಳನ್ನ 2022ರಲ್ಲಿ ಮಾರ್ತೀನಿ. ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾಕೆ ಅಂತಂದ್ರೆ ತುಂಬಾ ಜನ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡ್ತಿರ್ತೀರಾ, ತುಂಬಾ ಜನ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಬೇಕು, ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂತಿರ್ತೀರಾ. ನೀವು ನಾನು ಮಾಡಿದಂಥ ಮಿಸ್ಟೇಕ್ನ ಮಾಡಬೇಡಿ. ಮಾಡಿಲ್ಲ ಅಂತಂದ್ರೆ ನೀವು ಕೂಡ ಹೆಚ್ಚಿನ ಲಾಭನ ಗಳಿಸ್ಬೋದು. ಅದೇನು ನಾನು ಮಾಡಿದಂಥ ಮಿಸ್ಟೇಕು, ನಾನು ಯಾವಾಗ ಯಾವ ಶೇರ್ನ ಯಾವ ಟೈಮಲ್ಲಿ ಎಷ್ಟು ರೂಪಾಯಿಗೆ ಎಷ್ಟು ಶೇರ್ಸ್ನ ಬೈ ಮಾಡಿದ್ದೆ, ಯಾವಾಗ ಮಾರಿದೆ, ಎಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣ. ಇದು ನನ್ನ ಪೋರ್ಟ್ಫೋಲಿಯೋದಲ್ಲಿದ್ದಂತಹ ಒಂದು ಪರ್ಸನಲ್ ಸ್ಟಾಕ್ನ ಸ್ಟೋರಿ, ಒಂದು stock market lesson ಅಂತಾನೆ ಹೇಳ್ಬೋದು. ಬನ್ನಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ, ವಿಡಿಯೋದಲ್ಲಿ ಮುಂದುವರಿಯೋಣ. ನಾನು 2021ನಲ್ಲಿ Sharda Motors ಅನ್ನೋ ಶೇರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ, ಅದನ್ನು ಮಾರು ಬಿಡ್ತೀನಿ. ಬಟ್ ರಿಯಾಲಿಟಿಯಲ್ಲಿ ನಾನು ಅದನ್ನು ಮಾರಿ ತುಂಬಾ ಒಂದು ಹ್ಯೂಜ್ ಪ್ರಾಫಿಟ್ನ ಆ್ಯಕ್ಚುಲಿ ಪಡ್ಕೋಬೇಕಾಗಿದ್ದವನು ಕಳ್ಕೊತೀನಿ. ಅಕಸ್ಮಾತ್ ಏನಾದರೂ ನಾನು 2022 ಅಲ್ಲಿ ಈ ಸ್ಟಾಕ್ನ ಮಾರಿರಲಿಲ್ಲ ಅಂತಂದಿದ್ರೆ ಇವತ್ತು ನಾನು 4 ಲಕ್ಷಕ್ಕಿಂತ ಜಾಸ್ತಿ ಲಾಭನ ಪಡಿಬೋದಾಗಿತ್ತು ಆ ಕಂಪ್ನಿಯಿಂದ. ಅಲ್ಲಿ ಏನು ನಾನು ಮಿಸ್ಟೇಕ್ ಮಾಡಿದೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಏನು ನಾನು ಲೆಸನ್ನ ಕಲಿತೆ ಬನ್ನಿ ನೋಡೋಣ. ನಾನು ನನ್ನ ಪರ್ಚೇಸ್ ಹಿಸ್ಟ್ರಿನ ತೋರಿಸ್ತೀನಿ ಮತ್ತು ನಾನು ಏನಕ್ಕೆ ಮಾರಿದೆ ಈ ಕಂಪ್ನಿನ ಅಂತ ಹೇಳ್ತೀನಿ. ನಾನು ಈ Sharda Motors ಅನ್ನೋ ಒಂದು ಕಂಪ್ನಿನ 28 ಜೂನ್ 2021ನಲ್ಲಿ 10 ಶೇರು, 89 ಶೇರು, 11 ಶೇರು, ಮತ್ತೆ 10 ಶೇರು, ಮತ್ತೆ 18 ಶೇರು, ಹೀಗೆ 138 ಶೇರ್ಗಳನ್ನ, ಈ ಕಂಪ್ನಿಯ ಶೇರ್ಗಳನ್ನ ಸುಮಾರು 520 ರೂಪಾಯಿಗೆ ಖರೀದಿ ಮಾಡ್ತೀನಿ. ಮತ್ತು ಜೂನ್ 29 ಮತ್ತೆ 64 ಶೇರ್ಗಳನ್ನ 508 ರೂಪಾಯಿಗೆ ಖರೀದಿ ಮಾಡ್ತೀನಿ. ಮತ್ತೆ ಅದೇ ವರ್ಷ ಜುಲೈ 5ನೇ ತಾರೀಕು 75 ಶೇರ್ಗಳನ್ನ 664 ರೂಪಾಯಿಗೆ ಖರೀದಿ ಮಾಡ್ತೀನಿ. ಸೊ ಒಟ್ಟು ನಾನು 2021ನಲ್ಲಿ Sharda Motors ಕಂಪನಿ ಮೇಲೆ 222 ಶೇರುಗಳನ್ನ ಸುಮಾರು 1,54,072 ರೂಪಾಯಿನ ಇನ್ವೆಸ್ಟ್ ಮಾಡ್ತೀನಿ.
ಇದು ನನ್ನ ಬೈಯಿಂಗ್ ಹಿಸ್ಟ್ರಿ. ಸುಮಾರು 1.5 ಲಕ್ಷ ನಾನು Sharda Motors ಮೇಲೆ ಇನ್ವೆಸ್ಟ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ಶೇರ್ ಪ್ರೈಸು ಇನ್ಕ್ರೀಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಲಾಭ ನೋಡೋಕೆ ಸ್ಟಾರ್ಟ್ ಮಾಡ್ತೀನಿ. ನಾನು ಒಂದು ಜೂನ್ 8ನೇ ತಾರೀಕು 2022 ಅಷ್ಟರಲ್ಲಿ ಈ ಕಂಪನಿಯ ಎಲ್ಲ ಶೇರ್ಗಳನ್ನು, ಅಂದರೆ ನಾನೇನೋ ಒಂದು 272 ಶೇರ್ಗಳನ್ನ ತೊಗೊಂಡಿರ್ತೀನಿ 1.5 ಲಕ್ಷಕ್ಕೆ, ಅಷ್ಟು ಶೇರ್ಗಳನ್ನ ನಾನು ತುಂಬ ಕಮ್ಮಿ ಲಾಭಕ್ಕೆ, ಅಂದರೆ ಒಂದು 60,000 ರೂಪಾಯಿ ಲಾಭಕ್ಕೆ ನಾನು ಮಾರ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಅವಾಗ ಒಂದು ಸ್ವಲ್ಪ ನನಗೆ ಓ ಲಾಭ ಆಗಿತ್ತಲ್ಲ ಬಿಡು, 60,000 ರೂಪಾಯಿ ಲಾಭ ಆಗುತ್ತಲ್ಲ ಪರವಾಗಿಲ್ಲ, ಮತ್ತೆ ಇದು ಏನಾಗ್ಬೋದೋ ಏನೋ ನನಗೆ ಗೊತ್ತಿಲ್ಲ ಅಂತ ನರ್ವಸ್ ಆಗಿ ನಾನು ಈ ಶೇರ್ನ ಮಾರ್ಬಿಡ್ತೀನಿ. ನೋಡಿ, ಅದೇ ನಾನು ಮಾಡುವಂಥ ತಪ್ಪು. ಯಾಕೆ ಅಂತಂದರೆ ಇದೇ ವರ್ಷ Sharda Motors ಅವರು ಬೋನಸ್ ಶೇರ್ಸ್ನ ಅನೌನ್ಸ್ ಮಾಡ್ತಾರೆ. ಈ bonus shares ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಕಂಪನಿಗಳು ಅವರ ಶೇರ್ ಹೋಲ್ಡರ್ಸ್ಗೆ ಶೇರ್ನ ಬೋನಸ್ ಹಾಕಿ ಕೊಡ್ತಾರೆ. ಈಗ ಹೆಂಗೆ ಕಂಪ್ನಿಗಳಲ್ಲಿ ಎಂಪ್ಲಾಯಿಗಳಿಗೆ ದುಡ್ಡನ್ನ ಬೋನಸ್ ಹಾಕಿ ಕೊಡ್ತಾರೋ ಅದೇ ರೀತಿ ಶೇರ್ ಬೋನಸ್ನ ಕೊಡ್ತಾರೆ. ಆ ಶೇರ್ ಬೋನಸ್ನ ಒಂದು ರೇಷಿಯೋ ಪ್ರಕಾರ ಕೊಡ್ತಾರೆ. ಕೆಲವೊಂದ್ಸಲ 1:1 ratio, 1:5 ratio, 1:10 ratio ಅಂತ. ಸೊ Sharda Motors ಅವರು ಇದೇ ವರ್ಷ 1:1 ರೇಷಿಯೋದಲ್ಲಿ ಶೇರ್ ಬೋನಸ್ನ ಅನೌನ್ಸ್ ಮಾಡ್ತಾರೆ. ಸೊ ಈ ಶೇರ್ ಬೋನಸ್ ಅನೌನ್ಸ್ ಮಾಡಿದ್ಮೇಲೆ ಆ್ಯಕ್ಚುಲಿ ನನ್ನ 272 ಶೇರ್ಗಳಿಗೆ ಮತ್ತೆ 272 ಶೇರ್ಗಳು ಕಂಪ್ನಿ ಕಡೆಯಿಂದ ಫ್ರೀಯಾಗಿ ಸಿಗತ್ತೆ. ಅದೇನಪ್ಪ ಅಂತಂದರೆ, ಶೇರ್ ಬೋನಸ್ಗಳು ಇಶ್ಯೂ ಆದಮೇಲೆ ನನ್ನ ಹತ್ರ ಒಟ್ಟು 554 ಶೇರ್ಗಳಿರ್ತವೆ. ಸೊ ನಾನು ಫಸ್ಟು ಖರೀದಿ ಮಾಡಿದಂಥ ಶೇರ್ಗಳು 272 ಶೇರು 1,54,072 ರೂಪಾಯಿಗೆ ಅಲ್ವಾ. ನನಗೆ ಶೇರ್ ಬೋನಸ್ ಸಿಕ್ಕಾದ್ಮೇಲೆ 1:1 ರೇಷಿಯೋಲಿ ನನ್ನ ಶೇರ್ಗಳು ಇವತ್ತೇನಾದರೂ ನಾನು ಇಟ್ಕೊಂಡಿದ್ದಿದ್ರೆ 554 ಶೇರ್ಗಳು ಆಗಿರೋದು. ಸೊ ಇವತ್ತಿನ ಶೇರ್ ಪ್ರೈಸ್ ಪ್ರಕಾರ, ಅಂದರೆ ನಾನು ಈ ವಿಡಿಯೋ ಮಾಡುವಾಗ Sharda ಮೋಟಾರ್ಸ್ನ ಶೇರ್ ಪ್ರೈಸ್ ಬಂದ್ಬಿಟ್ಟು 1019 ರೂಪಾಯಿ. ಅಕಸ್ಮಾತ್ ಏನಾದರೂ ನಾನು 2022ನಲ್ಲಿ ಈ 272 ಶೇರ್ಗಳನ್ನ ಮಾರಿರಲಿಲ್ಲ ಅಂತಂದಿದ್ರೆ ಇವತ್ತು ಶೇರ್ ಬೋನಸ್ನ ಇಶ್ಯೂ ಮಾಡಿದ್ಮೇಲೆ ನನ್ನ ಹತ್ರ ಅಷ್ಟೇ ದುಡ್ಡಿಗೆ 272 ಶೇರ್ ಬದಲಿಗೆ 554 ಶೇರ್ಗಳು ನನ್ನ ಹತ್ರ ಇರ್ತಿತ್ತು. ಅದು ಎಷ್ಟು ಇನ್ವೆಸ್ಟ್ಮೆಂಟ್ಗೆ? ಬರೀ 1,54,072 ರೂಪಾಯಿಗೆ. ಇವತ್ತಿನ ಶೇರ್ ಪ್ರೈಸ್ ಪ್ರಕಾರ ನೀವು ಮಲ್ಟಿಪ್ಲೈ ಮಾಡಿದ್ರೆ 554 ಶೇರ್ಸ್ ಇಂಟು 1019 ರೂಪಾಯಿ ಲೆಕ್ಕ ಹಾಕಿದ್ರೆ 5,64,526 ರೂಪಾಯಿ ಆಗಿರುತ್ತೆ. ಸೊ ಇದರಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ನ 1,54,072 ರೂಪಾಯಿ ತೆಗೆದ್ರೆ ನನಗೆ ಬರೀ ಲಾಭ ಅಂತಾನೆ. ಇವತ್ತು ನಾನು ಆ ಶೇರ್ನ ಇಟ್ಕೊಂಡಿದ್ದಿದ್ರೆ 4,10,454 ರೂಪಾಯಿ ನನಗೆ ಲಾಭ ಸಿಕ್ತಿತ್ತು. ಅದನ್ನು ನಾನು ಮಿಸ್ ಮಾಡಿಕೊಂಡೆ. ಯಾಕೆ ಮಿಸ್ ಮಾಡಿಕೊಂಡೆ? ನಾನು ನರ್ವಸ್ ಆಗಿ 60,000 ರೂಪಾಯಿ ಲಾಭ ಬಂದಿದೆಯಲ್ಲ ಬಿಡು ಅಂತ ಅತಿ ಬೇಗ ಆ ಶೇರ್ಸ್ನ ಮಾರದೆ. ಆ ಕಂಪನಿಲಿ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ, ಶೇರ್ ಪ್ರೈಸ್ ಜಾಸ್ತಿ ಆಗ್ತಾನೆ ಇತ್ತು, ಒಳ್ಳೆ ರಿಸಲ್ಟ್ಸ್ನ ಕೊಡ್ತಾ ಇದ್ರು, ಮ್ಯಾನೇಜ್ಮೆಂಟ್ ಕರೆಕ್ಟಾಗಿತ್ತು. ಇದೆಲ್ಲ ಇದ್ದಿದ್ದ ಕಾರಣ ಶೇರ್ ಪ್ರೈಸ್ ಜಾಸ್ತಿ ಆಯಿತು. ಈ ವರ್ಷ ಆ ಕಂಪನಿಯವರು ಬೋನಸ್ನ ಕೂಡ ಇನ್ನೂ ಇಶ್ಯೂ ಮಾಡಿದ್ರು, ಶೇರ್ ಬೋನಸ್ನ ಇಶ್ಯೂ ಮಾಡಿದ್ರು. ಸೊ ಹಾಗಾಗಿ ಇವತ್ತು ನಾನೇನಾದರೂ ಮಾರದೆ, ಇವತ್ತು ಮಾರಿದಿದ್ರೆ, 2022ರಲ್ಲಿ ಮಾರೋ ಬದಲು ಇವತ್ತು ಮಾರಿದಿದ್ರೆ ನನಗೆ 60,000 ರೂಪಾಯಿ ಲಾಭದ ಜಾಗದಲ್ಲಿ 4 ಲಕ್ಷ ಲಾಭ ಸಿಕ್ತಿತ್ತು. ಸೊ ನನ್ನ ಇನ್ವೆಸ್ಟ್ ಮೇಲೆ 2.5 ಟೈಮ್ಸ್ ನನಗೆ ಲಾಭ ಸಿಕ್ತಿತ್ತು. ಅಂದರೆ ಇದು ಒಂದು ಮಲ್ಟಿ ಬ್ಯಾಗರ್ ಸ್ಟಾಕ್. ಇದನ್ನು ನಾನು ಮಿಸ್ ಮಾಡಿಕೊಂಡೆ. ಸೊ ಹಾಗಿದ್ರೆ ಬನ್ನಿ, ಈ ಒಂದು ಪರ್ಸ್ನಲ್ ಸ್ಟಾಕ್ ಸ್ಟೋರಿಯಿಂದ, ಈ ಒಂದು ಪರ್ಸ್ನಲ್ ಸ್ಟಾಕ್ ಅಥವಾ ಶೇರ್ ಎಕ್ಸ್ಪೀರಿಯನ್ಸ್ನಿಂದ ಏನು ಕಲಿಬೋದು ಅಥವಾ ನಾನು ಏನು ಕಲಿತೆ, ಅದು ನಿಮಗೆ ಹೇಗೆ ಯೂಸ್ ಆಗ್ಬೋದು ಅಂತ ಹೇಳ್ತೀನಿ. Don't rush to sell the winners. ಅಂದರೆ ನೀವು ಯಾವುದಾದ್ರೂ ಒಂದಷ್ಟು ಸ್ಟಾಕ್ಗಳ ಮೇಲೆ ಶೇರ್ನ ಖರೀದಿ ಮಾಡಿದರೆ ಅದು ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತಂದರೆ ದಯವಿಟ್ಟು ಸೆಲ್ ಮಾಡೋಕ್ಕೆ ಹೋಗಬೇಡಿ. ಸೆಲ್ ಮಾಡೋದಕ್ಕೂ ಕೆಲವೊಂದು ರೀಸನ್ಸ್ ಇರಬೇಕು. ಆ ಶೇರ್ ಪ್ರೈಸು ಡ್ರಾಪ್ ಆಗ್ತಿರಬೇಕು. ಡ್ರಾಪ್ ಆಗ್ತಿರೋದಕ್ಕೆ ಕಾರಣ ಏನು ಅಂತ ತಿಳ್ಕೊಬೇಕು. ಆ ಕಾರಣ ಜೆನ್ಯೂನ್ನ ಅಂತ ತಿಳ್ಕೊಬೇಕು. ಅದು ಟೆಂಪ್ರರಿನ ಅಥವಾ ಲಾಂಗ್ ಟರ್ಮ್ ಅಂತ ತಿಳ್ಕೊಬೇಕು. ಪ್ರಾಫಿಟ್ಸ್ ಏನಾದರೂ ಕಮ್ಮಿ ಆಗ್ತಿದೆಯಾ ತಿಳ್ಕೊಬೇಕು. ಮ್ಯಾನೇಜ್ಮೆಂಟ್ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯಾ ತಿಳ್ಕೊಬೇಕು. ಇದು ಯಾವುದನ್ನು ತಿಳ್ಕೊಳ್ಳದೆ ನಾವು ಓಡ್ತಿರೋ ಕುದುರೆನ ಮಾರಿದಾಗ ಈ ರೀತಿ ಮಿಸ್ಟೇಕ್ಗಳು ಆಗೋ ಸಾಧ್ಯತೆ ಇರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, 2 ತಿಂಗಳಿಗೆ, 3 ತಿಂಗಳಿಗೆ, 6 ತಿಂಗಳಿಗೆ, 1 ವರ್ಷಕ್ಕೆ ಇನ್ವೆಸ್ಟ್ ಮಾಡೋದಕ್ಕಿಂತ ಲಾಂಗ್ ಟರ್ಮ್ನಲ್ಲಿ ನೀವು ಯಾವಾಗ ಇನ್ವೆಸ್ಟ್ ಮಾಡ್ತೀರಾ ಆವಾಗ ಒಳ್ಳೆ ಲಾಭ ಖಂಡಿತ ಸಿಕ್ಕೇ ಸಿಗತ್ತೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ನೀವು ದುಡ್ಡು ಮಾಡಬೇಕು ಅಂತಂದರೆ long term investment ಇಂದ ಮಾತ್ರ ಸಾಧ್ಯ. ನಾನು ಟ್ರೇಡಿಂಗ್ ಬಗ್ಗೆ ಮಾತಾಡಲ್ಲ, because ನಾನು ಟ್ರೇಡಿಂಗ್ ಮಾಡಲ್ಲ. ನಾನು ಮಾಡೋದು ಫಂಡಮೆಂಟಲ್ ಇನ್ವೆಸ್ಟಿಂಗ್. ನಾನು ಇನ್ವೆಸ್ಟ್ ಮಾಡಿದ್ರೆ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷದವರೆಗೂ ಆ ಕಂಪ್ನಿ ಶೇರ್ಗಳನ್ನ ನಾನು ಇಟ್ಕೊಂಡಿರ್ತೀನಿ. ಯಾವುದಾದ್ರೂ ಒಂದು ಕಂಪ್ನಿ ಶೇರ್ನ ನಾನು ತಕ್ಷಣಕ್ಕೆ ಬೈ ಮಾಡಲ್ಲ. ನೋಡಿದ ತಕ್ಷಣ ಆ ಕಂಪನಿನ ನಾನು ನೋಡಿ 1 ವರ್ಷ, 2 ವರ್ಷ ಜಸ್ಟ್ ಫಂಡಮೆಂಟಲಿ ಕಂಪನಿನ ಸ್ಟಡಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದಾದ ಮೇಲೆ ನಾನು ಆ ಕಂಪನಿ ಶೇರ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ರೀತಿ ನೀವು ಒಂದು ಶೇರ್ನ ಅನಲೈಸ್ ಮಾಡಿದಾಗ ನಿಮಗೆ ಕರೇಜ್ ಇರಬೇಕು, ಆ ಶೇರ್ ಮೇಲೆ ಕನ್ವಿಕ್ಷನ್ ಇರಬೇಕು, ಮೇಯ್ನ್ ಆಗಿ ಪೇಷನ್ಸ್ ಇರಬೇಕು. ಸೊ ಈ ಶೇರ್ ಮಾರ್ಕೆಟ್ನ ಪಾಠ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂಶಲಿ ಯಾರು ಯೂಟ್ಯೂಬ್ನಲ್ಲಿ ಅವರು ಅವರ ಒಂದು ಪರ್ಸ್ನಲ್ ಸ್ಟಾಕ್ ಅಥವಾ ಪರ್ಸ್ನಲ್ ಪೋರ್ಟ್ಫೋಲಿಯೋ ಸ್ಟಾಕ್ ಬಗ್ಗೆ ಯಾರು ಡಿಸ್ಕಸ್ ಮಾಡಲ್ಲ. ನಾನು ಈ ವಿಡಿಯೋದಲ್ಲಿ ನಿಮಗೆ ನನ್ನ ಪರ್ಸ್ನಲ್ ಪೋರ್ಟ್ಫೋಲಿಯೋ ಸ್ಟಾಕ್ ಬಗ್ಗೆ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ, ನಾನು ಮಾಡಿದಂಥ ಮಿಸ್ಟೇಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವಿತ್ ಸ್ಕ್ರೀನ್ ಶಾಟ್ಸ್. ನಾನು ಜೆರೋಧಾದಲ್ಲಿ ಯಾವಾಗ ಬೈ ಮಾಡಿದೆ, ಎಷ್ಟು ಲಾಭಕ್ಕೆ ಮಾರಿದೆ, ಎಲ್ಲದನ್ನು ಓಪನ್ ಆಗಿ ಫುಲ್ ಟ್ರಾನ್ಸ್ಪರೆನ್ಸಿಯಿಂದ ನಿಮ್ಗಳ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಯಾರ್ಯಾರು ಈ ಸ್ಟಾಕ್ ಬಗ್ಗೆ ಅಥವಾ ಈ ಕಂಪನಿ ಬಗ್ಗೆ ಮುಂಚೆನೆ ಕೇಳಿಸ್ಕೊಂಡಿದ್ರಿ, ನೀವು ಯಾರಾದರೂ ಮುಂಚೆನೆ ಈ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿದ್ರಾ, ಈ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡಿ ನೀವು ಲಾಭ ಮಾಡಿದ್ರಾ, ಹಾಗಂತ ನೀವೇನಾದರೂ ಲಾಭ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ಸ್ಟೋರಿನ ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ Money and Mind Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಂಪನಿನ ನಾನು ಹೇಗೆ ಅನಲೈಸ್ ಮಾಡಿದೆ, ಹೇಗೆ ನಾನು ಇದೇ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದೆ ಅಂತ ನೀವು ತಿಳ್ಕೊಬೇಕು ಅಂತಂದರೆ, ನೀವು ಫಂಡಮೆಂಟಲಿ ನಾನು ಹೇಗೆ ಅನಲೈಸ್ ಮಾಡಿದೆ ಈ ಕಂಪನಿನ, ಈ ಕಂಪನಿ ಹಿಂದೆನೂ ಒಂದು ಸ್ಟೋರಿ ಇದೆ, ಆ್ಯಕ್ಚುಲಿ ನಾನು ಈ ಕಂಪನಿ ಏನಕ್ಕೆ ಬೈ ಮಾಡಿದೆ ಅಂತ ಆ ಸ್ಟೋರಿ ನೀವು ತಿಳ್ಕೊಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಈ ಕಂಪನಿ ಬಗ್ಗೆ ನಾನು ಹೇಗೆ ನನಗೆ ಈ ಕಂಪನಿ ಮೇಲೆ ಆಸಕ್ತಿ ಮೂಡ್ತು, ಹೇಗೆ ನಾನು ಈ ಕಂಪನಿನ ಬೈ ಮಾಡಿದೆ, ಯಾಕೆ ಬೈ ಮಾಡಿದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಸ್ಟೋರಿ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.